ವಾರ್ತಾಲಾಪ ಮಾಡಿದ್ದೀನಿ. ಇವತ್ತು ಕೂಡ ಕಾಂಗ್ರೆಸ್ ನೀತಿ ವಿರುದ್ಧ, ವಕ್ಫ್ ಬೋರ್ಡ್ ವಿರುದ್ಧ ನಾವು ಹೋರಾಟ ನಮ್ಮದು ನಿರಂತರವಾಗಿ ನಡೀತಾ ಇದೆ. ಜಿಲ್ಲೆಯಲ್ಲಿ ಹೋರಾಟ ಆಗಿದೆ, ತಾಲೂಕಿನಲ್ಲಿ ಹೋರಾಟ ಆಗಿದೆ. ಇವತ್ತು ನಮ್ಮ ರಾಜ್ಯಾಧ್ಯಕ್ಷರು, ತರುಣ್ ತಡದ್ದ ರಾಜ್ಯಾಧ್ಯಕ್ಷರು, ಯುವ ನೇತೃತ್ವ ನಮ್ಮ ವಿಜೇಂದ್ರ ಅವರು, ಯುವ ವಿಜೇಂದ್ರ ಅವರ ನೇತೃತ್ವದಲ್ಲಿ ರಾಜ್ಯದಲ್ಲಿ ಮೂರು ತಂಡ ರಚನೆ ಆಗಿದೆ. ಬೇರೆ ಬೇರೆ ಕಡೆಯಿಂದ ಹೋರಾಟ ಆಗಬೇಕು. 4ನೇ ತಾರೀಕು ಬೀದರಿಂದ ನಮ್ಮ ಬಸವಕಲ್ಯಾಣ ಇರ್ತೀವಿ ನಾವು ಹಮೇಶಾ. ಬೀದರಿಂದ ಹೋರಾಟ ಬಹಳ ಜೋರಾಗ್ತಾ ಇದೆ. ನಮ್ಮ ಉದ್ದೇಶ ಅಷ್ಟೇ, ಬೇರೆ ಹೇಳ್ತಾ ಇದ್ದಾರೆ, ಬಿಜೆಪಿ ಅವರು ಹೋರಾಟ ಮಾಡ್ತಾ ಇದಾರ. ಬಿಜೆಪಿ ಅವರು ಹೋರಾಟ ನ್ಯಾಯ ಸಲುವಾಗಿ ಹೋರಾಟ ಮಾಡ್ತಾ ಇದಾರ, ರೈತರ ಸಲುವಾಗಿ ಹೋರಾಟ ಮಾಡ್ತಾ ಇದಾರ. ಕಾಂಗ್ರೆಸ್ ನೀತಿ ಧೋರಣ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀನಿ. ನಾವು ಹಿಂದೆ ಹೇಳಿದೀನಿ, ದೇಶದಲ್ಲಿ 9 ಲಕ್ಷ ವಕ್ಫ್ ಬೋರ್ಡ್ ಪ್ರಾಪರ್ಟಿ ಆಗಿದೆ. ರಾಜ್ಯದಲ್ಲಿ 1,15,000 ಮೇಲೆ ಆಗಿದೆ. ಇದು ಬೀದರ್ನಲ್ಲಿ 13,000, ಔರಾದ್ನಲ್ಲಿ 200ಕ್ಕಿಂತ ಜಾಸ್ತಿ ಆಗಿದೆ. ನಿನ್ನೆ ನಾನು ಓದಿದ್ದೀನಿ ಪೇಪರ್, ಬಸವಗಿರಿ ಬಸವನ ಭೂಮಿ ನಾವು ಹೇಳ್ತೀನಿ, ಬಸವಕಲ್ಯಾಣ ಭೂಮಿ ಬಸವಗಿರಿ ಕೂಡ ವಕ್ಫ್ ಬೋರ್ಡ್ ಪಾಣಿ ಆಗಿದೆ. ನಾವು ಔರಾದ್ನಲ್ಲಿ ಹೋಕರ್ನ ವಕ್ಫ್ ಬೋರ್ಡ್ ಪಾಣಿ ಆಗಿದೆ. ಆಮೇಲೆ ತೋರ್ನಾನಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ವಕ್ಫ್ ಬೋರ್ಡ್ ಪಾಣಿ ಆಗಿದೆ. ನಮ್ಮ ಜಮಾಪುರ್ನಲ್ಲಿ ಎಲ್ಲಿ ಒಂದ್ ಜನ ಬಿ ಮುಸ್ಲಿಂ ಬಾಂಧವರು ಇಲ್ಲ. ಎಲ್ಲಿ ವಕ್ಫ್ ಬೋರ್ಡ್, ಪೂರಾ ಊರು ವಕ್ಫ್ ಬೋರ್ಡ್ ಆಗಿದೆ. ಈ ಕಾಂಗ್ರೆಸ್ ಯಾವ ತರ ಮಾಡ್ತಾ ಇದಾರ, ಈ ಜಮೀರ್ ಅಹಮದ್ ಖಾನ್ ಅವರು ಮುಖ್ಯಮಂತ್ರಿ ಡೈರೆಕ್ಷನ್ ಮೇಲೆ ರೈತರು ಯಾವ ತರ ಜಮೀನಿನ ಬಳಕೆ ಆಗ್ತಾ ಇದೆ, ರಾತೋರಾತ್ ಪಾನಿ ಚೇಂಜ್ ಆಗ್ತಾ ಇದೆ. ಅದಕ್ಕಾಗಿ ನಾವು ರೈತರ ಸಲುವಾಗಿ, ರೈತರ ಅವರೇ ಸಲುವಾಗಿ ನಾವು ಹೋರಾಟ ಮಾಡ್ತಾ ಇದ್ದೀನಿ. ಬಹಳ ದೊಡ್ಡ ಹೋರಾಟ ಆಗ್ತಾ ಇದೆ. ಕಾಂಗ್ರೆಸ್ ಏನ್ ಬಿ ಮಾಡ್ಲಿ, ನಾನು ಯಾವ ಕಾರಣಕ್ಕೆ ಬಿಡಲ್ಲ.
ನಮ್ಮ ಸರ್ಕಾರ, ನಮ್ಮ ಕರ್ನಾಟಕ ಮಹಾಜನತಾ ಅವರು ವಿರೋಧಿ ಪಕ್ಷದಲ್ಲಿ ನಾನು ಸ್ಥಾನ ಕೊಟ್ಟಿದ್ದಾರೆ. ನಮ್ಮ ಜವಾಬ್ದಾರಿ ಏನಿದೆ? ನಮ್ಮ ಜವಾಬ್ದಾರಿ, ಜನರಿಗೆ ಅನ್ಯಾಯ ಆಗ್ತಾ ಇದೆ, ರೈತರಿಗೆ ಮೋಸ ಆಗ್ತಾ ಇದೆ, ಸರ್ಕಾರ ಧೋಕಾ ಮಾಡ್ತಾ ಇದಾರ, ಸರ್ಕಾರ ಅಭಿವೃದ್ಧಿ ಮಾಡ್ತಾ ಇಲ್ಲ. ಅದಕ್ಕಾಗಿ ಈ ಒಬ್ಬ ಒಂದೇ ಕಾಸ್ ಸಲುವಾಗಿ ಮುಸ್ಲಿಂ ಬಾಂಧವರು ವಿರೋಧ ಇಲ್ಲ, ಮುಸ್ಲಿಂ ಬಾಂಧವರು ಜಗಳ ಇಲ್ಲ. ಅವರು ಕೇವಲ ನಮ್ಮಲ್ಲಿ ಹಾಳು ಮಾಡಬೇಕು, ಅವ್ರು ನಮ್ಮ ಮುಂದೆ ಹಿಂದೂ ಮುಸ್ಲಿಂ ಆಗ್ಬೇಕು, ಕೇವಲ ರಾಜಕೀಯ ಕಾಂಗ್ರೆಸ್ ಮಾಡ್ತಾ ಇದ್ದಾರೆ.